ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿವಿಧ ಹಕ್ಕೊತ್ತಾಯ ಈಡೇರಿಸುವಂತೆ ರೈತ ಸಂಘದಿಂದ ಸರ್ಕಾರಕ್ಕೆ ಪತ್ರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಪತ್ರದ ಮೂಲಕ ಒತ್ತಾಯಿಸಿದೆ. ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಕೂಡ್ಲಿಗಿ ತಹಶೀಲ್ದಾರರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ ಪತ್ರ ನೀಡಿದ್ದಾರೆ. ಮನವಿ ಪತ್ರ ಕೂಡ್ಲಿಗಿ ತಾಲೂಕಿನ ಅನಾಧೀನ ಭೂಮಿಯಲ್ಲಿ ಅನೇಕ ದಶಕಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸರ್ಕಾರ ಶೀಘ್ರವೇ ಪಟ್ಟ ನೀಡಬೇಕು ಹಾಗೂ ಕೃಷಿ ಯೋಗ್ಯ ಭೂಮಿಯನ್ನ ಕಂದಾಯ ಸಚಿವರಿಂದ ಅನುಮೋದನೆ ಪಡೆದುಕೊಂಡು ಉಳುಮೆ ಮಾಡುತ್ತಿರುವ ಯೋಗ್ಯ ಭೂಮಿಯ ಪಹಣಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ಕಲ್ಲು ಭೂಮಿ, ಈಚಲು ಭೂಮಿ ಎಂದು ಉಲ್ಲೇಖಿಸಿರುವುದನ್ನು ತೆಗೆದು ಕೃಷಿ ಯೋಗ್ಯ ಭೂಮಿ ಎಂದು ಉಲ್ಲೇಖಿಸಬೇಕಿದೆ. ಸುಮಾರು ಎರಡು ಮೂರು ತಲೆಮಾರುಗಳಿಂದ ಉಳುವ ಭೂಮಿಯನ್ನ ನಂಬಿ ಅನುಭೋಗದಲ್ಲಿದ್ದು ಈವರೆಗೂ ಪಟ್ಟ ಪಡೆಯದಿರುವ ಸೌಲಭ್ಯ ವಂಚಿತ ಸಾಗುವಳಿ ರೈತರ ಶೀಘ್ರವೇ ಪಟ್ಟ ಕೊಡಬೇಕೆಂದು ಸರ್ಕಾರಕ್ಕೆ ರೈತರು ಹಕ್ಕೊತ್ತಾಯ ಪತ್ರ ನೀಡಿದರು. ತಹಶೀಲ್ದಾರಾದ ಎಂ ರೇಣುಕಮ್ಮ ಅವರು ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ ರೈತರು ತಮ್ಮ ಹಕ್ಕೊತ್ತಾಯ ಪತ್ರ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಕೆ ಹಟ್ಟಿ, ದೇವರಮನೆ ಮಹೇಶ್, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರಪ್ಪ, ಕೋಟೂರು ತಾಲೂಕಾ ಅಧ್ಯಕ್ಷರಾದ ಎನ್ ನಾಗರಾಜ್, ಕೂಡ್ಲಿಗಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಹುಲ್ಕುಂಟಪ್ಪ, ಸಂಡೂರು ತಾಲೂಕಾ ಅಧ್ಯಕ್ಷ ಶಾಂತಕುಮಾರ್, ರೈತ ಮುಖಂಡರಾದ ಹೊನ್ನೂರಪ್ಪ, ಶಂಕರಪ್ಪ, ಅಂಜಿನಪ್ಪ, ಭರ್ಮಪ್ಪ ಸೇರಿದಂತೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಾ ಹಾಗೂ ನೆರೆಹೊರೆಯ ತಾಲೂಕಾ ಅನೇಕ ರೈತರು ಭಾಗವಹಿಸಿದ್ರು.
ಆ ಪಹಣಿಯಲ್ಲಿ ಕಲಂ ನಂಬರ್ ಒಂಬತ್ತು ಹತ್ತರಲ್ಲಿ ಕಲ್ಲು ಭೂಮಿ ಅಂತಿದೆ, ಕೆಲವು ಪಹಣಿಯಲ್ಲಿ ತಾಕ ಅಂತಿದೆ, ಕೆಲವು ಪಹಣಿಯಲ್ಲಿ ಗೋಮಾಳ ಅಂತಿದೆ. ಈ ಜುಮುಮನಹಳ್ಳಿ ಭಾಗದ, ಚಿಕ್ಕಹಳ್ಳಿ ಭಾಗದಲ್ಲಿ, ಪೂಜಾರಹಳ್ಳಿ ಭಾಗದಲ್ಲಿ ಅತಿ ಹೆಚ್ಚು ಈಚಲು ಇತ್ತು, ಇಲ್ಲ ಈಚಲು, ಅಲ್ಲಿ ಪಹಣಿಯಲ್ಲಿ ಈಚಲು ಅಂತಿದೆ. ನಾವ್ ಹೇಳೋದು ಮಾನ್ಯ ಕಂದಾಯ ಸಚಿವರಿಗೆ, ಕೃಷ್ಣ ಬೈರೇಗೌಡರಿಗೆ ಹೇಳೋದಿಷ್ಟೇ, ನಮ್ಮ ಮಾಧ್ಯಮದ ಮುಖಾಂತರ, ನಮ್ಮ ತಹಸೀಲ್ದಾರ್ ಮುಖಾಂತರ ಏನ್ ಮನವಿ ಕಳಿಸ್ತೀವಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಕಂದಾಯ ಸಚಿವರಿಗೆ ಹೇಳೋದಿಷ್ಟೇ, ನಮ್ಮ ಭಾಗದಲ್ಲಿ ಅತಿ ಇಳಿದು ಹಿಂದುಳಿದಿರ್ತಕ್ಕಂಥ ಕೂಡ್ಲಿ ತಾಲೂಕು, ಇಲ್ಲಿ ಒಬ್ಬ ರೈತರಿಗೆ ಎರಡು ಎಕರೆ ಮೂರು ಎಕರೆ ಬಿಟ್ರೆ ಅತಿ ಹೆಚ್ಚು ಭೂಮಿ ಇಲ್ಲ. ಯಾಕಂದ್ರೆ ಸಾಕಷ್ಟು ಅರಣ್ಯ ಇದೆ. ಅರಣ್ಯ ಪ್ರದೇಶ ಇರುವುದರಿಂದ ಇಲ್ಲಿರ್ತಕ್ಕಂಥ ದನಗಳಿಗಾಗಿ ಇಂತಿಷ್ಟು ಗೋಮಾಳ ತೆಗೆಯ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥ ಜಾನುವಾರುಗಳು ಮೇಕೆ ಸಾಕಾಣಿಕೆ ಅವರು ಕುರಿ ಸಾಕಾಣಿಕೆ ಮಾಡೋರು ಅಡವಿಯಲ್ಲಿ ಮೇಯಿಸ್ತಾರೆ. ಅಡವಿಯಲ್ಲಿ ಮೇಯಿಸಿ ಸಾಯಂಕಾಲ ಕೆರೆ ಕಟ್ಟೆಗಳಲ್ಲಿ ನೀರು ಕುಡಿಸ್ಕೊಂಡು ಅವ್ರ ಹಟ್ಟಿಗಳಿಗೆ ಹೊಡ್ಕೊಂಡು ಹೋಗ್ತಾರೆ. ಆದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನಿದೆಯಲ್ಲ, ಅಲ್ಲಿ ಐವತ್ತು ಎಕರೆ, ಎಂಬತ್ತು ಎಕರೆ, ನೂರು ಎಕರೆ ಜಮೀನ್ದಾರಿದ್ದಾರೆ. ಅಲ್ಲಿ ಅಲ್ಲಿ ಯಾವುದೇ ಅರಣ್ಯ ಇಲ್ಲ. ಆ ಭಾಗದಲ್ಲಿ ಗೋಮಾಳಕ್ಕ ಭೂಮಿ ತೆಗೆದ್ರೆ ನಡೆಯುತ್ತೆ. ಮಾನ್ಯ ಕಂದಾಯ ಸಚಿವರು, ನೀವು ಎರಡು ಲಕ್ಷದ ಮೂವತ್ನಾಲ್ಕು ಸಾವಿರದ ಏನು ರಿಜೆಕ್ಟ್ ಮಾಡಿರಿ ಅರ್ಜಿಗಳನ್ನ, ಇಲ್ಲಿರ್ತಕ್ಕಂಥ ತಲತಲಾಂತರಗಳಿಂದ ಆ ಎರಡು ಎಕರೆಯಲ್ಲಿ ಅವರು ಬದುಕು ಕಟ್ಕೊಂಡಾರ. ಆ ಎರಡು ಎಕರೆನ ನೀವು ಕಲ್ಲು ಭೂಮಿ ಅಂತಂದು ರಿಜೆಕ್ಟ್ ಮಾಡಿ ಅವನಿಗೆ ಪಟ್ಟ ಕೊಡ್ಲಿಲ್ಲ ಅಂದ್ರೆ ಅವನು ಮತ್ತೆ ಹಿಂದೆ ಮೂವತ್ ನಲವತ್ತು ವರ್ಷದಿಂದ ಹೆಂಗ ಕಾಪಿ ಸೀಮೆ ದುಡಿಯಕ್ ಹೋಗ್ತಿದ್ರು, ಆ ರೀತಿ ಪರಿಸ್ಥಿತಿ ಕೂಡ್ಲಿಗಿ ತಾಲೂಕಿಗೆ ಬರ್ತದೆ. ಅದಕ್ಕೆ ದಯವಿಟ್ಟು ನಾವ್ ಹೇಳೋದಿಷ್ಟೇ, ಈ ಹಿಂದೆ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು, ಮಾಜಿ ಸಚಿವರು, ಅವರು ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ ಈ ಭೂ ಹೋರಾಟ, ಅರಣ್ಯ ಭೂಮಿ ಆಗಿರ್ಬೋದು, ಬಗರು ಭೂಮಿಗಳ ಚಳುವಳಿಯಲ್ಲಿ ಅವರು ಭಾಗವಹಿಸ್ತಾರೆ. ಅದಕ್ಕಾಗಿ ಸರ್ಕಾರದ ಮಟ್ಟದಲ್ಲಿ ನಮಗೆ ಧ್ವನಿ ಎತ್ತರು ಕಾಗೋಡು ತಿಮ್ಮಪ್ಪರು ಮಾತ್ರ ಇದ್ರು. ಈ ಸಾಗುವಳಿ ರೈತರ ಪರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಜನಪ್ರತಿನಿಧಿಗಳು, ಅದು ಕಾಗೋಡು ತಿಮ್ಮಪ್ಪನವ್ರು ಮಾತ್ರ ಇದ್ರು. ಆದ್ದರಿಂದ ಮಾನ್ಯ ಶಾಸಕರಲ್ಲಿ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಸನ್ಮಾನ್ಯ Shri doctor Srinivas N T ಸಾಹೇಬರು ಅವರಲ್ಲಿ ಯುವಕರಿದ್ದಾರೆ. ಈ ಈ ಕ್ಷೇತ್ರದ ಜನ ಬೆಂಬಲ ಬೇಕಂದ್ರೆ ಅವ್ರಿಗೆ, ಯಾಕಂದ್ರೆ ಇಡೀ ಕ್ಷೇತ್ರದಲ್ಲಿ ಸುಮಾರು ನಲವತ್ತೈದು ಐವತ್ತರಲ್ಲಿ ಸಾಗುವಳಿ ಮಾಡ್ಯಾರ ಭೂಮಿಗಳು. ಆ ಅವ್ರೇನು ನರಸಿಂಹಗಿರಿ ಅಕ್ಕಪಕ್ಕ ಏನಿದೆ, ಗೆದ್ಲುಗಟ್ಟೆ ಹಿಡ್ಕೊಂಡು ಗುಡೇಕೋಟೆಲಿಂದ, ವಲಸೆಲಿಂದ, ಆಮೇಲೆ ಶ್ರೀಕಂಠಾಪುರ ತಾಂಡ, ಶ್ರೀಕಂಠಾಪುರ, ದಿಬ್ದಳ್ಳಿ, ನಾಗರುಣಸಿ, ಹಾಗೆ ಕೆರೆಕಾವಲರೆಟ್ಟಿ, ಅಡವಿ ಸೂರ್ನಹಳ್ಳಿ, ಸುಮಾರು ನಲವತ್ತೈದು ಹಳ್ಳಿಗಳಲ್ಲಿ ರೈತರು ಸಾಗುವಳಿ ಮಾಡಿದ್ದಾರೆ. ಮಾನ್ಯ ಶಾಸಕರು, ಇದು ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕು, ನೀವು ಕಲ್ಲು ಭೂಮಿ ಏನಿದೆ ಅದನ್ನ ರೀಸರ್ವೆ ಮಾಡಿಸ್ರಿ. ಏನಿಲ್ಲ ಕುಂಟ ಕಂದಾಯ ಸಚಿವರ ಆದೇಶ ಪಡೆದು ರೀಸರ್ವೆ ಮಾಡಿಸಿದ್ರೆ ಅಲ್ಲಿ ಎರಡೆರಡು ಎಕರೆ ಎರಡೆರಡು ಎಕರೆ ಇನ್ನೂರು ಎಕರೆ ಹೊಡ್ಕೊಂಡಿದ್ರೆ ಬೇಡ, ಅದು ಇನ್ನೂರ ಐವತ್ತಿದ್ರೆ ಪಾಣಿಯಲ್ಲಿ ಒಂದು ಐವತ್ತು ಎಕರೆ ಕಲ್ಲು ಭೂಮಿ ಇದೆ, ಅದಕ್ಕೆ ದಾರಿ ತೆಗೆದು ಉಳಿದದ್ದು ಕೃಷಿ ಯೋಗ್ಯ ಭೂಮಿ, ಕೃಷಿ ಯೋಗ್ಯ ಭೂಮಿನ ಸರ್ಕಾರ ಅನಾಧೀನ ತಂದು ಪಹಣಿ ತಿದ್ದುಪಡಿ ಮಾಡ್ರಿ. ಉಳಿದಿದ್ದು ಕಲ್ಲು ಭೂಮಿ ಇಟ್ಕೊಳ್ರಿ, ನಾವು ಬೇಡ ಅನ್ನೋದಿಲ್ಲ. ಖನಿಜ ಇಲಾಖೆಗೆ ಅದು ಸಂಬಂಧಪಟ್ಟ ಇಲಾಖೆಗೆ ಅದು ಇದು ಮಾಡ್ಕೊಳ್ಳಿ. ನಮಗೆ ಕೃಷಿ ಯೋಗ್ಯ ಭೂಮಿನೇ ತಿದ್ದುಪಡಿ ಆಗ್ಬೇಕು. ಯಾಕಂದ್ರೆ ಇವತ್ತಿನ ದಿನ ಇಮಿಡಿಯೇಟ್ಲಿ ಜಿಂದಾಲ್ ಫ್ಯಾಕ್ಟ್ರಿಗಳಿಗೆ, ಎಕ್ರಾನ್ ಫ್ಯಾಕ್ಟ್ರಿಗಳಿಗೆ, ಕಂಪನಿಗಳಿಗೆ ತಡ ಇಲ್ದಲೇ ಎಣ್ಣೆ ಮಾಡಿಸ್ಕೊಟ್ಬಿಡ್ತೀರಿ ಫ್ಯಾನ್ಗಳಿಗೆ, ಪವರ್ ವಿಂಡ್ ಫ್ಯಾನ್ಗಳಿಗೆ. ಆದ್ರೆ ರೈತರಿಗೆ ಮೀನಾಮೇಷ. ಸುಮಾರು ಐವತ್ತು ವರ್ಷದಿಂದ ಯಾರೇ ಶಾಸಕರು ಬಂದ್ರು ಕೂಡ ಮಗರ ಕಮಿಟಿ ರಚನೆ ಹಾಕತ್ರಿ. ಆಮೇಲೆ ಎಲೆಕ್ಷನ್ ಇನ್ನೊಂದು ವರ್ಷ ಐತಪ್ಪ ಅಂದಾಗ ಒಂದು ಹತ್ತು ಜನ ಪಟ್ಟ ಕೊಡ್ತೀರಿ, ಆಮೇಲೆ ಮುಗಿದು. ಈ ರೀತಿ ಸುಮಾರು ಮೂವತ್ತು ವರ್ಷಗಳಿಂದ ಪಟ್ಟಾದಿಂದ ವಂಚಿತರಾಗಿರ್ತಕ್ಕಂಥದ್ದು ನಮ್ಮ ಕೂಡ್ಲಿ ತಾಲೂಕಿನಲ್ಲಿ ಸಾಗುವಳಿ ರೈತರಿದ್ದಾರೆ. ಅದಕ್ಕಾಗಿ ಮಾನ್ಯ ಸಚಿವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಸದನದಲ್ಲಿ ಮಾತಾಡ್ಬೇಕು. ನೀವು ಯಾರಿಗ ಅಂಜ ಅಂಜ ಒಂದು ಅಂಜ ಹೆದರಿಕೆ ಹೋಗ್ಬೇಡ್ರಿ. ನೀವು ನಮ್ಮನ್ನ ಏನಾದ್ರೂ ಅವ್ರು ಇದನ್ನ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಕೂಡ್ಲಿ ಕ್ಷೇತ್ರದ ರೈತರು, ಸಾಗುವಳಿ ರೈತರು, ಜನರು ನಾವು ಆಯ್ಕೆ ಮಾಡಿ ಕಳಿಸ್ತೀವಿ ನಿಮ್ಮನ್ನ. ಇಂಡಿಪೆಂಡೆಂಟ್ ಅವ್ರು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ನಿಮ್ಮನ್ನ ಆರಿಸಿ ಕಳಿಸ್ತೀವಿ. ಮಾನ್ಯ ಎನ್ ಡಿ ಶಾಸಕರಿಗೆ ನಾವು ಭರವಸೆ ಕೊಡೋದಿಷ್ಟು, ನಾವೇ ಸಾಗುವಳಿ ರೈತರು ಡೋರ್ ಟು ಡೋರ್, ನೀವು ದುಡ್ಡೇ ಕೊಡಬೇಡ್ರಿ, ನಾವೇ ನಿಮಗೆ ವಾಲಂಟಿಯರ್ ಆಗಿ ನಿಮಗೆ ಓಡಾಡಿ ಮತ್ತೆ ನಾವು ಅವರು ಕಾಂಗ್ರೆಸ್ ಇಂದ ಟಿಕೆಟ್ ಕೊಳ್ಳಿದ್ರು ಚಿಂತೆ ಇಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ಲಿಸಿ ಕಳಿಸ್ತೀವಿ.
ಹಲೋ
ನಿಮ್ದು ಹೆಸರು ಉಳಿಸ್ಕೊಳ್ರಿ.
ಕೊಡ್ಲಿ.
ದಿವಂಗತ ಎನ್ ಟಿ ಬೊಮ್ಮಣ್ಣನವರ ಹೆಸರು ಉಳಿಸ್ಬೇಕಂದ್ರೆ ನೀವು ಸದನದಲ್ಲಿ ಧ್ವನಿ ಎತ್ರಿ. ಅದಕ್ಕೆ ಯಾರಾದ್ರೂ ವಿರೋಧ ಮಾಡಿದ್ರೆ ಸದನದಲ್ಲಿ ಹೊರಗಡೆ ವಿಧಾನಸೌಧ ಮುಂದೆ ಫ್ರೀಡಂ ಪಾರ್ಕ್ ಹತ್ರ.